Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಧೃಷ್ಟಿ ಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪೂರ್ತಿ ಸಂಚಿಕೆ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಶರಾವತಿ ಅವರು ಅವರಿಗೆ ಕಿಶೋರ್ ಅವರು ಬೈತಿರ್ತಾರೆ. ಹಾಗೆ ಇಲ್ಲಿ ಶರು ಅವರು, ನಿನ್ನ ತಮ್ಮನ ಜೀವನದಲ್ಲಿ ನೀನೇ ಹಾಳು ಮಾಡ್ತಿದ್ಯಾ, ಯಾಕೆ ನಿನ್ನ ಜೊತೆಲೇ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಿದ್ಯಾ, ಅವನ ಜೀವನನ ಯಾಕೆ ಈ ರೀತಿ ಹಾಳು ಮಾಡ್ತಿದ್ಯಾ ಅಂತ ಹೇಳಿಬಿಟ್ಟು ಕಿಶೋರ್ ಅವರು ಚೆನ್ನಾಗಿ ಬೈತಾ ಇರ್ತಾರೆ. ನಿನಗೆ ಏನೂ ಅನ್ಸಲ್ವಾ, ಸ್ವಂತ ತಮ್ಮನ ಜೀವನನ ಯಾರಾದರೂ ಹಾಳು ಮಾಡ್ತಾರಾ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಶರಾವತಿಗೆ ಬೈತಾನೆ ಇರ್ತಾರೆ. ಇಲ್ಲಿ ಶರಾವತಿ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಆಗ ಈಗೇನು ಕಿಶೋರ್, ನಾನು ಮಾಡ್ತಿರೋದು ನಿಮಗೆ ತಪ್ಪು ಅನ್ನಿಸ್ತಿದ್ಯಾ? ಎಲ್ಲ ಕೆಲಸರು ಏನೋ ಹತ್ರ ಹೋಗಿ ಹೇಳಬೇಕಾ, ಹೇಳ್ತೀನಿ ಬಿಡು ಅಂತ ಹೇಳಿ ಇಲ್ಲಿ ಶರಾವತಿಯವರು ಹೋದಾಗ ಅಲ್ಲೇ ಇದ್ದ ಹೇಮಾ ಹಾಗೂ ಕಿಶೋರ್ಗೆ ತುಂಬ ಶಾಕ್ ಆಗಿಬಿಡುತ್ತೆ. ಹಾಗೆ ಈ ಕಡೆ ಹಾಲಲ್ಲಿ ದತ್ತ ದೃಷ್ಟಿಗೆ ಸೈಲೆಂಟ್ ಎಲ್ಲ ಇರ್ತಾರೆ. ಇಲ್ಲಿ ಸೀದಾ ಶರಾವತಿಯವರು ದತ್ತನ ಮುಂದೆ ಬಂದು ನೋಡಿ ದತ್ತ, ನಿನ್ನ ಜೀವನನ ಸರ್ವನಾಶ ಮಾಡ್ತೀನಿ, ಹಾಗೆ ಈಗ ನೀನು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದೀಯ, ಹಾಗೆ ಇಷ್ಟೆಲ್ಲ ಅಪಾಯ ಆಗಿದೆ, ಅದೆಲ್ಲ ಮಾಡಿದ್ದು ನಾನೇ ಅಂತ ಹೇಳಿ ಇಲ್ಲಿ ದೃಷ್ಟಿ ಹಾಗೂ ದತ್ತನ ಮುಂದೆ ಶರಾವತಿಯವರು ಹೋಗಿ ಹೇಳ್ತಾ ಇರ್ತಾರೆ. ಹೇಳ್ತಿದ್ರೆ ಇಲ್ಲಿ ದತ್ತ ಹಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಲ್ಲ ಅಕ್ಕ, ಏನಾಯಿತು, ಏನು ಮಾತಾಡ್ತಿದ್ದೀರಾ, ನನಗೆ ಏನೋ ಒಂದು ಅರ್ಥ ಆಗ್ತಿಲ್ಲ, ಯಾಕಕ್ಕ ಈ ಥರ ಮಾತಾಡ್ತಿದ್ದೀರಾ ಅಂತ ಇಲ್ಲಿ ದತ್ತ ಅವರು ಕೇಳ್ತಾ ಇರ್ತಾರೆ. ಆಗ ಶರಾವತಿ ಅವರು ನಾಟಕ ಶುರು ಮಾಡ್ತಾರೆ. ಇನ್ನೇನಂತೂ ಏನಂತ ಹೇಳಿ, ನನಗೂ ಸಾಕಾಗೋಗಿದೆ, ಎಲ್ಲರೂ ಮಾತು ಕೇಳಿ ಕೇಳಿ ಅಂತೂ ಇಲ್ಲಿ ಶರಾವತಿಯವರು ರೇಗಾಡ್ತಿರ್ತಾರೆ. ಹಾಗೆ ಹೇಳಿದಾಗ, ಅಲ್ಲ ಅಕ್ಕ, ಯಾರು ಏನಂದರು, ಏನು ಮಾತಾಡಿದ್ರು ಅಂತ ಇವಾಗ ನೀವು ಈ ರೀತಿ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಿ ಸರಿಯಾಗಿ ಬಿಡಿಸಿ ಹೇಳಿದ್ರೆ ತಾನೇ ಅರ್ಥ ಆಗೋದು ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಕೇಳ್ತಾ ಇರ್ತಾರೆ. ಹಾಗಲ್ಲ ದತ್ತು, ಆಚೆ ಜನನು ನೂರು ನೂರು ಥರ ಮಾತಾಡ್ತಿದ್ದಾರೆ, ಅವ್ರ ಅಕ್ಕನೇ ತಮ್ಮನ ಜೀವನನ ಸರ್ವನಾಶ ಮಾಡ್ತಿದ್ದಾರೆ, ಮದುವೆ ಏನೋ ಮಾಡಿಬಿಟ್ರು, ಆದರೆ ಮುಂದೆ ಏನು ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಅವರ ಅಕ್ಕ ಆ ತಮ್ಮನ ಜೀವನನ ಹಾಳು ಮಾಡ್ತಿದ್ದಾರೆ ಅಂತಲೇ ಹೇಳ್ತಿದ್ದಾರೆ ಸೇರಿಕೊಂಡು ಅಂತ ಹೇಳಿ ಇಲ್ಲಿ ಊರು ಜನನು ಎಲ್ಲ ಅಕ್ಕ ತಂಗಿರೇ ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾರೆ ಅಂತ ಇಲ್ಲಿ ಶರಾವತಿಯವರು ಹೇಳ್ತಾರೆ. ಅಲ್ಲ ಅಕ್ಕ, ನೀನೇನು ಮಾಡಿದೆ, ಮದುವೆ ಆಗಿದೆಯಲ್ಲ, ದೃಷ್ಟಿನ ಮನೆ ಒಳಗಡೆನೆ ಇರಿಸ್ಕೊಂಡಿದ್ದೀವಲ್ಲ, ಈಗೇನು ಮಾತಾಡ್ತಿದ್ದಾರೆ ಅಂತ ಹೀಗೆ ಆಡ್ತಿದ್ದೀರಾ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಅಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾ ಇರ್ತಾರೆ. ಕೇಳಿದಾಗ ಇನ್ನೇನು ದತ್ತು, ಮದುವೆ ಎಲ್ಲ ಆಗಿಬಿಟ್ಟಿದೆ, ಸಾಕಾಗಲ್ವಾ, ಅಷ್ಟು ಮಾಡಿದರೆ ಸಾಕಾ ದತ್ತು, ನಾನು ಒಂದು ನಿರ್ಧಾರ ತಗೊಂಡಿದ್ದೀನಿ ಅಂತ ಇಲ್ಲಿ ದೃಷ್ಟಿಯ ಹಾಗೆ ನೋಡಿಕೊಂಡು ಶರಾವತಿಯವರು ಹೇಳ್ತಿದ್ರೆ ಈ ಕಡೆ ಏನಕ್ಕ ಅದು ಏನು ನಿರ್ಧಾರ ಅಂತ ಹೇಳಿ ದತ್ತ ಅವರು ಕೇಳ್ತಾ ಇರ್ತಾರೆ. ಆಗ ನಿಮ್ಮಿಬ್ಬರನ್ನ ನಾ ಹನಿಮೂನ್ ಕಳಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ಶರಾವತಿಯವರು ಹೇಳ್ತಾ ಇದ್ದರೆ ದತ್ತ ಅವರನ್ನು ತಪ್ಕೋತಾರೆ. ಆಗ ಇಲ್ಲಿ ಸೈಲೆಂಟ್ ಅವರು ಹಾಗೂ ದೃಷ್ಟಿಗಂತೂ ತುಂಬಾ ಕಿಶೋರ್ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಏನಿದು, ಏನು ಅಮ್ಮ ಅವರು ಇಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆಯಲ್ಲ, ಏನು ಈ ಥರ ಮಾತಾಡ್ತಿದಾರಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಸೈಲೆಂಟ್ ಅವರು ದೃಷ್ಟಿ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಒಟ್ಟಿನಲ್ಲಿ ದತ್ತಂಗಂತೂ ನಿನ್ನ ಖುಷಿನೇ ಮುಖ್ಯ, ನೀನು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕು, ನನಗೆ ಇನ್ನೇನು ಬೇಡ, ನೀನು ದೃಷ್ಟಿ ಹನಿಮೂನ್ ಹೋಗಿ ಬನ್ನಿ ಅಂತ ಹೇಳಿ ಇಲ್ಲಿ ಶರಾವತಿಯವರು ದತ್ತನಿಗೆ ಹೇಳ್ತಾರೆ. ಆಗ ದತ್ತ ಅವರು, ಅಕ್ಕ ಅದೆಲ್ಲ ಏನು ಬೇಡ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಈಗ ಯಾರಾದರೂ ಏನಾದರೂ ಅಂದ್ರ, ಮನೇಲಿ ಏನಾದರೂ ನಿಮಗೆ ಏನಾದರೂ ಮಾತಾಡಿದ್ರಾ ಅಂತ ಹೇಳಿ ದತ್ತ ಅವರು ಕೇಳಬೇಕಾದ್ರೆ ದೃಷ್ಟಿನ ನೋಡಿಕೊಂಡು ಹೇಳ್ತಿದ್ರೆ ಈ ಕಡೆ, ಇಲ್ಲ ದತ್ತು, ನಾನು ಹೇಳ್ತಿದ್ದೀನಿ ಕೇಳು, ಮದುವೆ ಆಗಿಬಿಟ್ರೆ ಸಾಕ, ಮದುವೆ ಆದಮೇಲೆ ನಿಮ್ಮಿಬ್ಬರನ್ನ ಎಲ್ಲೂ ನಾವು ಆಚೆನೇ ಕಳಿಸಿಲ್ಲ, ಅದಕ್ಕೋಸ್ಕರ ನೀವಿಬ್ಬರು ಆಚೆ ಹೋಗಿ ಊರು ಜನ ಎಲ್ಲ ಮಾತಾಡ್ಕೋತಿದ್ದಾರೆ, ನೀವಿಬ್ಬರು ಹನಿಮೂನೇ ಹೋಗ್ಬಿಟ್ಟು ಬನ್ನಿ, ಹೋಗ್ಬಿಟ್ಟು ಬಂದಿಲ್ಲ ಅಂತ ಅಂತಿದ್ರು, ಅದಕ್ಕೆ ಹೋಗ್ಬಿಟ್ಟು ಬನ್ನಿ, ನನಗೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಳಿದಾಗ ದತ್ತ ಅವರು ಸರಿ ಆಯಿತು ಅಕ್ಕ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ರೂಮ್ಗೆ ಹೋಗ್ತಾರೆ. ಹಾಗೆ ಅಲ್ಲಿ ದೃಷ್ಟಿ ಅವರು ಬಟ್ಟೆ ಮಡಿಸ್ತಾ ಇರ್ತಾರೆ. ಹಾಗೆ ಅಲ್ಲೇ ದತ್ತನ ಪಕ್ಕನೇ ನಿಂತಿರ್ತಾರೆ. ಹಾಗೆ ಆ ಕಡೆ ನೋಡಿಕೊಂಡು ದೃಷ್ಟಿಯವರು ಬಟ್ಟೆ ಮಡಿಸ್ಕೊಂಡು ಸುಮ್ಮನೆ ನಿಂತಿರ್ತಾರೆ. ಆಗ ಈ ಕಡೆ ದತ್ತ ಅವರು ಅವರಿಗಂತೂ ತುಂಬಾ ತಲೆ ಕೆಟ್ಟೋಗಿರುತ್ತೆ. ಅಯ್ಯೋ ದೇವ್ರೇ, ಇವಳನ್ನು ಹೇಗಪ್ಪ ಹನಿಮೂನ್ಗೆ ಕೇಳೋದು ಅಂತ ಹೇಳಿ ಇಲ್ಲಿ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಹಾಗೆ ಯಜಮಾಂತಿ ಯಜಮಾಂತಿ ಅಂತ ಕರೆದು, ಏನು ಯಜಮಾಂತಿ ಅಲ್ಲಿಗೆ ಹೋಗಬೇಕಾ ಅಂತ ಹೇಳಿ ಇಲ್ಲಿ ದತ್ತ ಅವರು ದೃಷ್ಟಿನ ಕೇಳ್ತಾರೆ. ಅದೇ ಹನಿಮೂನ್ಗೆ ಅಂತ ಹೋಗಬೇಕಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಕೇಳಿದಾಗ ಇಲ್ಲಿ ದೃಷ್ಟಿಗಂತೂ ತುಂಬಾ ನಾಚಿಕೆ ಆಗಿಬಿಡುತ್ತೆ. ಹಾಗೆ ಏನು ಮಾತಾಡದೆ ಹಾಗೆ ತಲೆ ತಗ್ಸಿ ನಿಂತಿರ್ತಾರೆ. ಯಜಮಾಂತಿ ಏನು ಏನು ಮಾತಾಡ್ತಿಲ್ಲ ಅಂತ ಇಲ್ಲಿ ದತ್ತ ಅವರು ಕೂಗಾಡ್ತಿರ್ತಾರೆ, ಕೂಗಾಡ್ಬಿಡ್ತಾರೆ. ರೀ ನನ್ನನ್ನು ಕೇಳ್ತಿದ್ದೀರಾ ಅಂತ ಇಲ್ಲಿ ದೃಷ್ಟಿಯವರು ತುಂಬ ನಾಚ್ಕೊಂಡು ಹೇಳ್ತಿದ್ರೆ, ಇಲ್ಲ ದತ್ತ ಅವರು, ಇಲ್ಲ ನಿನ್ನನ್ನು ಕೇಳ್ತಿಲ್ಲ, ನಾನು ಪಕ್ಕದ ಮನೆಯವಳನ್ನು ಕೇಳ್ತಾ ಇದ್ದೀನಿ, ನಿನ್ನ ಬಿಟ್ಟು ಇಲ್ಲಿ ಯಾರಿದ್ದಾರೆ ಯಜಮಾಂತಿ ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ಆಗ ಹಾಗಲ್ಲ ರೀ, ನೀವು ಮದುವೆ ಆದಾಗಿಂದ ನನಗೆ ಏನು ಪ್ರಶ್ನೆ ಮಾಡಲಿಲ್ವಲ್ಲ, ಅದಕ್ಕೋಸ್ಕರನೇ ಕೇಳಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ನಾಚಿಕೊಂಡು ಹೇಳ್ತಾ ಇರ್ತಾರೆ. ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮಾತೆಲ್ಲ ಬೇಡ, ಉತ್ತರನೇ ನೇರವಾಗಿ ಹೇಳು ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾ ಇರ್ತಾರೆ. ಆಗ ನೀವು ಏನು ನಿರ್ಧಾರ ತಗೋತೀರೋ ಅದೇ ನಿರ್ಧಾರ ನನಗೆ ಓಕೆ ಇದೆ ನನಗೂ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಆಗ ಇಲ್ಲಿ ದತ್ತ ಅವರು ಕೂಡ ಸರಿ ಆಯಿತು ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸುಮ್ಮನಾಗ್ಬಿಡ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಕಿಚನ್ನಲ್ಲಿ ಏನೋ ಕೆಲಸ ಮಾಡೋಕ್ಕೆ ಅಂತ ಹೋಗ್ತಾರೆ, ಮಾಡೋಕ್ಕೆ ಅಂತ ಬರ್ತಾರೆ. ಅಲ್ಲಿಗೆ ಶರಾವತಿ ಅವರು ಬರ್ತಾರೆ. ಏನು ದೃಷ್ಟಿ, ಮುಖದಲ್ಲಿ ಎಷ್ಟೊಂದು ಖುಷಿ ಕಾಣಿಸ್ತಿದೆಯಲ್ಲ, ಏನು ಸಮಾಚಾರ ಅಂತ ಇಲ್ಲಿ ಶರಾವತಿ ಅವರು ದೃಷ್ಟಿನ ರೇಗಿಸ್ತಿದ್ರೆ, ಈ ಕಡೆ ದೃಷ್ಟಿಯವ್ರು ಮಾತ್ರ ಏನಮ್ಮ ಅವರಿಗೆ ಏನು ಬೇಕಿತ್ತು ಹೇಳಿ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾರೆ. ದೃಷ್ಟಿ ಹಾಗೆಲ್ಲ ದೃಷ್ಟಿ ಏನು ಹನಿಮೂನ್ಗೆ ಹೋಗ್ತಿದೀಯಾ ಅಂತ ಇಷ್ಟೊಂದು ಖುಷಿಯಾಗಿದ್ದೀಯಾ ಅಂತ ಹೇಳಿದಾಗ ದೃಷ್ಟಿ ಏನು ಮಾತಾಡದೆ ಸುಮ್ಮನೆ ಹಾಗೆ ನಿಂತಿರ್ತಾರೆ. ಆಗ ಸರಿ ಆಯಿತು ದೃಷ್ಟಿ, ಹನಿಮೂನ್ಗೆ ಹೋಗ್ತಿದ್ಯಾ, ಹೊರಗಡೆ ಹೋಗ್ತಿದ್ಯಾ, ಸ್ವಲ್ಪ ಹುಷಾರು, ಟೇಕ್ ಕೇರ್ ಅಂತ ಹೇಳಿ ಇಲ್ಲಿ ದೃಷ್ಟಿಯವರನ್ನು ಶರಾವತಿಯವರು ತಪ್ಕೊಂಡು ಮುದ್ದಾಡ್ತಿರ್ತಾರೆ. ಆಗ ಇಲ್ಲಿಗೆ ದೃಷ್ಟಿ ಸ್ವಲ್ಪ ಸಂದೇಹ ಬರುತ್ತೆ, ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಅಲ್ಲ ಶರಾವತಿಯವರು ಚಿಕ್ಕಮ್ಮ ಅವರಿಗೆ ಏನಾಗಿದೆ, ಇದ್ದಕ್ಕಿದ್ದಂಗೆ ನಮ್ಮನ್ನೆಲ್ಲ ಹೊರಗಡೆ ಕಳಿಸ್ತಿದ್ದಾರಲ್ಲ ಅಂದರೆ ಏನೋ ಸಂಚು ಮಾಡಿದ್ದಾರೆ ಅಂತಲೇ ಅರ್ಥ. ನಾನು ಹುಷಾರಾಗಿರಬೇಕು, ನನ್ನ ಸಾಹುಕಾರನ ನಾನು ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳಿ ಈ ಕಡೆ ದೃಷ್ಟಿಯವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ದೃಷ್ಟಿಯವರು ಅನ್ಕೋತಿರ್ಬೇಕಾದ್ರೆ ಇಲ್ಲಿ ದತ್ತ ಹಾಗೂ ದೃಷ್ಟಿಯವರು ಇಬ್ಬರು ಕೂಡ ಹೊರಗಡೆ ಹೋಗೋದಕ್ಕೆ ಅಂತ ಹೇಳಿ ರೆಡಿ ಆಗ್ತಿರ್ತಾರೆ. ಇಲ್ಲಿ ದತ್ತು ಅವರು ದೃಷ್ಟಿನ ಹನಿಮೂನ್ಗೆ ಅಂತ ಹೇಳಿ ಹೊರಡ್ತಾರೆ. ಇಲ್ಲಿ ದತ್ತ ಹಾಗೂ ದೃಷ್ಟಿ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲಿಗೆ ಯಾವುದೋ ಒಂದು ಲಾರಿ ಪಾಸ್ ಆಗ್ತಿರುತ್ತೆ. ಆಗ ಇಲ್ಲಿ ದೃಷ್ಟಿಯವರು ಕೈನ ಹೊರಗಡೆ ಹಾಕಿರ್ತಾರೆ. ಆಗ ಇಲ್ಲಿ ಸಡನ್ನಾಗಿ ಲಾರಿ ಬಂದಿರೋದನ್ನು ನೋಡಿ ಎಲ್ಲಿ ದೃಷ್ಟಿ ಕೈಗೇಟು ಆಗುತ್ತೋ, ನೋವಾಗುತ್ತೋ, ಅಪಾಯ ಆಗುತ್ತೋ ಅಂತ ಹೇಳಿ ದೃಷ್ಟಿ ಅವರನ್ನು ಜೋರಾಗಿ ಇಲ್ಲಿ ದತ್ತ ಅವರು ಕೂಗಾಡ್ಬಿಡ್ತಾರೆ. ಈ ಕಡೆ ದೃಷ್ಟಿ ದತ್ತನ ವಾಯ್ಸ್ನ ಕೇಳಿ ತುಂಬ ಭಯದಿಂದ ಕೈನ ಒಳಗಡೆ ಎತ್ಕೊಂಡ್ಬಿಡ್ತಾರೆ. ಆಗ ಅಲ್ಲ ದೃಷ್ಟಿ, ನಿಂಗೇನು ಬುದ್ಧಿ ಇಲ್ವಾ, ತಲೆ ಕೆಟ್ಟಿದ್ಯಾ, ಅಲ್ಲಿ ಲಾರಿ ಬರ್ತಾ ಇದೆ ತಾನೆ, ಕೈನ ಯಾಕೆ ಆಚೆ ಹಾಕಿದ್ದೆ, ನಿನ್ನ ಪಾಡಿಗೆ ನೀನು ಕೈನ ಆಚೆ ಇಟ್ಕೊಂಡಿದ್ರೆ ಏನಾಗುತ್ತೆ, ಏನು ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ವ ನಿನಗೆ ಅಂತ ಹೇಳಿ ಇಲ್ಲಿ ದತ್ತ ಅವರು ದೃಷ್ಟಿಗೆ ಬೈತಾ ಇರ್ತಾರೆ. ಆಗ ಬೈತಾ ಇರ್ಬೇಕಾದ್ರೆ ದೃಷ್ಟಿಗಂತೂ ದತ್ತನ ಮಾತು ಕೇಳಿ ತುಂಬಾ ಖುಷಿಯಾಗ್ಬಿಡುತ್ತೆ. ಸಾಹುಕಾರರಿಗೆ ಇವಾಗಲಾದರೂ ನನ್ನ ಮೇಲೆ ಪ್ರೀತಿ ಬರ್ತಿದೆಯಲ್ಲ, ಎಷ್ಟೊಂದು ಕಾಳಜಿ ಇದೆಯಲ್ಲ, ಕಾಳಜಿ ಮಾಡ್ತಿದ್ದಾರಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಆ ಕಡೆ ಶರಾವತಿ ಅವರು ಏನೋ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದಾರೆ. ಅವರು ಫೋನ್ನ ಮಾತಾಡ್ತಿರ್ತಾರೆ. ಇಲ್ಲಿ ಶರಾವತಿ ಅವರು ಚಿನ್ಮಯಿಗೆ ಕಾಲ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಚಿನ್ಮಯಿ ಅವರಿಗೆ ಶರಾವತಿ ಅವರು ಏನೋ ಪ್ಲಾನ್ ಕೊಟ್ಟಿರ್ತಾರೆ, ಪ್ಲ್ಯಾನ್ ಹೇಳ್ತಾ ಇರ್ತಾರೆ. ಆ ಪ್ಲ್ಯಾನ್ ಪ್ರಕಾರ ಆ ಕಡೆ ಚಿನ್ಮಯಿ ಅವರು ಏನು ಹೇಳ್ತಾರೆ ಅಂದರೆ, ಸರಿ ಆಯಿತು ಮೇಡಮ್, ಆ ದತ್ತ ಹೊರಗಡೆ ಬಂದಿದ್ದಾನಲ್ವಾ, ಅವನಿಗೆ ಏನು ಮಾಡಬೇಕು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಮಾತಾಡ್ತಿರ್ತಾರೆ. ನನ್ನ ಕೈಯಲ್ಲಿ ಇವಾಗ ಒಂಟಿಯಾಗಿ ಸಿಕ್ಕಾಕೊಂಡಿದ್ದಾನೆ, ಅವನಿಗೆ ಇವತ್ತು ಒಂದು ದಿನ ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಹೇಳಿ ಮಾತಾಡ್ತಿರ್ತಾರೆ. ಅವನು ಈ ಜೀವನ ಪರ್ಯಂತ ನೆನಪು ಮಾಡ್ಕೋಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಚಿನ್ಮಯ್ ಅವರು ಹೇಳ್ತಿದ್ರೆ ಆ ಕಡೆ ಶರಾವತಿ ಅವರು ನಗ್ತಾ ಇರ್ತಾರೆ. ಫುಲ್ಲು ಚಿನ್ಮಯ್ ಮಾತನ್ನ ಕೇಳಿ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಅಲ್ಲಿಗೆ ಇಂದಿನ ಸಂಚಿಕೆ. ಅಲ್ಲಿಗೆ ಕಿಶೋರ್ ಅವರು ಬಂದು ಏನಿದು, ಏನು ಮಾತಾಡ್ತಿದ್ದಾಳೆ, ತುಂಬ ಏನೋ ಖುಷಿಯಾಗಿದೆಯಲ್ಲ ಅಂತ ಹೇಳಿ ಏನೋ ನಡೆಸ್ತಾ ಇದ್ದಾಳೆ ಅಂತ ಹೇಳಿ ಕಿಶೋರ್ ಅವರು ಕೇಳಿದಾಗ, ಅಲ್ಲ ಕಿಶೋರ್, ಏನೋ ನಾನು ಕೋಪ ಮಾಡಿಕೊಂಡ್ರೆ ಏನೋ ಮಾತಾಡ್ತಿದ್ದೀನಿ, ನಗ್ತಿದ್ರು ಏನೋ ಮಾತಾಡ್ತಿದ್ದೀರಾ ಅಂತ ಕೇಳ್ತೀರಲ್ಲ ಅಂತ ಹೇಳಿ ಈ ಕಡೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.